Nanjanagudu taluk Hullahalli ಗ್ರಾಮದ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ವಾಣಿಜ್ಯ ಮಳಿಗೆಗಳ ಕಟ್ಟಡದ ಉದ್ಘಾಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ನೂತನ ಕಟ್ಟಡದ ಉದ್ಘಾಟನೆಯನ್ನ ಶಾಸಕ ದರ್ಶನ್ ದೃವನಾರಾಯಣ್ ಟೇಪು ಕತ್ತರಿಸುವ ಮೂಲಕ ನೆರವೇರಿಸಿದರು. ನಬಾರ್ಡ್ ಎಂಎಸ್ಸಿ ಯೋಜನೆಯಡಿ ಸುಮಾರು ಐವತ್ನಾಲ್ಕು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿರುವ ಸುಸಜ್ಜಿತ ವಾಣಿಜ್ಯ ಮಳಿಗೆಗಳ ಕಟ್ಟಡ ಇದಾಗಿದ್ದು, ನೂತನ ವಾಣಿಜ್ಯ ಮಳಿಗೆಗಳ ಕಟ್ಟಡವನ್ನ ಉದ್ಘಾಟನೆಯ ನಿಮಿತ್ತ ಬಣ್ಣ ಬಣ್ಣದ ಹೂವು ಹಾಗೂ ಬಲೂನ್ಗಳಿಂದ ಅಲಂಕರಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಶಾಸಕರು ಸೇರಿದಂತೆ ಗ್ರಾಮದ ಮುಖಂಡರು, ಮಾಜಿ ಅಧ್ಯಕ್ಷರುಗಳನ್ನ ಸಹಕಾರ ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ನೂತನ ಕಟ್ಟಡದ ಉದ್ಘಾಟನೆ ನೆರವೇರಿಸಿ ಶಾಸಕ ದರ್ಶನ್ ದೃವನಾರಾಯಣ್ ಹಾಗೂ ಸಂಘದ ಅಧ್ಯಕ್ಷ ಎಚ್ ಟಿ ನಾಗೇಶ್ ಮಾತನಾಡಿ ಕಾರ್ಯಕ್ರಮದ ಬಗ್ಗೆ ತಿಳಿಸಿದರು.
ಬಾ ನಿಂತ್ಕೊಳ.
ನಮ್ಮ ಮುರಳಿ ಬಸವರಾಜರವರು, ನಮ್ಮ ರಾಂಪುರ ಪಟೇಲರು, ಶಿವಾನಂದ ನಾಯ್ಕರು ಎಲ್ಲರೂ ಕೂಡ ಇದ್ದಾರೆ. ಉಪಾಧ್ಯಕ್ಷ ಲೋಕೇಶ್ ಅವರು, ಲಕ್ಷ್ಮೀಪೇಟೆ ಉಪಾಧ್ಯಕ್ಷ ಎಲ್ಲರೂ ಕೂಡ ಇದ್ದಾರೆ. ಎಲ್ಲರೂ ಸೇರಿ ಇವತ್ತಿನ ದಿನ ಉದ್ಘಾಟನೆಯನ್ನ ಮಾಡಿದ್ದೇವೆ. ತುಂಬಾ ಚೆನ್ನಾಗಿ ಕಟ್ಟಡ ನಿರ್ಮಾಣ ಆಗಿದೆ. ಎಲ್ಲ ರೀತಿಯಾದಂತಹ ಸೌಕರ್ಯಗಳನ್ನ ಈ ಒಂದು ಕಟ್ಟಡದಲ್ಲಿ ನೀಡಲಿಕ್ಕೆ ಅದರಿಂದ ಎಲ್ಲರೂ ಕೂಡ ಆ, ಸಹಜವಾಗಿ ಒಂದು ಕೋಆಪರೇಟಿವ್ ಬಾಡಿ ಅಂತಂದ್ರೆ ಗೌರ್ಮೆಂಟ್ ಜೊತೆಗೆ ಪ್ಯಾರಲಲ್ ಆಗಿ ಇವರು ಕೂಡ ನಮ್ಮ ರೈತರಿಗೆ, ಆ, ಆರ್ಥಿಕವಾಗಿ ಹಿಂದುಳಿದವರಿಗೆ ಸಹಾಯ ಹಸ್ತಾಗಿ ಇವರು ನಿಂತಿರೋದು. ಅದರಿಂದ ಉತ್ತಮ ಕೆಲಸ ಕಾರ್ಯಗಳನ್ನ ಮಾಡಿ ಅಂತ ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸಿ ಇವತ್ತಿನ ಶ್ರಮವನ್ನು ಅವರು ಕೋರ್ಲಿಕ್ಕೆ ಬಯಸ್ತೇನೆ. ಎಲ್ರಿಗೂ ಒಳ್ಳೇದಾಗಲಿ.
ನಾವು ನಾನು ಕೃಷಿ ಪತ್ತಿನ ಹುಲ್ಲಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಎಚ್ ಡಿ ನಾಗೇಶ್. ನಾವು ಈ ದಿನ ಈ ನಬಾರ್ಡ್ ಯೋಜನೆಯಿಂದ ಮತ್ತೆ ನಬಾರ್ಡ್ ಆರ್ಥಿಕ ಆರ್ಥಿಕ ವ್ಯವಸ್ಥೆ ಆರ್ಥಿಕ
ಯೋಜನೆ.
ಆರ್ಥಿಕ ಯೋಜನೆಯಡಿಯಲ್ಲಿ M S C M S C scheme ಅಲ್ಲಿ ನಾವು ಐವತ್ನಾಲ್ಕು ಲಕ್ಷ ಮಂಜೂರು ಮಾಡಿಸಿ, ನಾವು ಅದರಲ್ಲಿ ಒಂದು ಆರು ಲಕ್ಷ ನಮ್ಮ ಸೊಸೈಟಿಯಿಂದ ಅದನ್ನು ಹಾಕಿ, ಸೊಸೈಟಿಯಿಂದ ಇನ್ನೂರು ಕೋಟಿನ ಹಾಕಿ, ನಮ್ಮ ಈ ದಿನ ನಮ್ಮ ನೆಚ್ಚಿನ ಶಾಸಕರಾದ, ನಮ್ಮ ಕ್ಷೇತ್ರದ ಶಾಸಕರಾದ ನಮ್ಮ ದರ್ಶನ್ ಗೌಡ ಇದರಿಂದ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು, ನಮ್ಮ ಜೊತೆಯಲ್ಲಿ ಎಲ್ಲಾ ಬಂದ ನಮ್ಮ ಕೇಶವಮೂರ್ತಿ ಸಾಹೇಬರು, ಮಾಜಿ ಶಾಸಕರು, ಮತ್ತೆ ನಮ್ಮ ಕುರಟಿ ಮಹೇಶ್ ಅವರು ಬಂದಿಲ್ಲ. ನಮ್ಮ ಮಹೇಶ್ ಅವರು ಮತ್ತೆ ಇವರು ಸದಾನಂದ ಅವರು ಬರಬೇಕಿತ್ತು ಡೈರೆಕ್ಟ್ ಅನಂತರ. ಧನ್ಯವಾದಗಳು ಅರ್ಪಿಸ್ತೇನೆ.
Correct time, correct time.